ಮತ್ತು ಹಸಿರು ಸೇನೆ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಸಿರು ಸೇನೆ. ಇವತ್ತು ದಿನಾಂಕ 13ರಂದು ಏನು ದಲೈಲ್ ವಾಲಾಜಿ ಅವರು ಕಳೆದ ಫೆಬ್ರವರಿಯಿಂದ ಶಾಸನಬದ್ಧವಾದಂಥ ಸಂವಿಧಾನಾತ್ಮಕವಾಗಿ ನಮ್ಮ ರೈತ ಸಮಸ್ಯೆಗಳಾಗಿರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನು ರೀತಿಯಲ್ಲಿ ಅನುಮೋದನೆ ಮಾಡಬೇಕು ಮತ್ತು ಸ್ವಾಮಿನಾಥನ್ ವರದಿ ಮತ್ತು ಸಂಪೂರ್ಣ ರೈತ ಸಾಲ ಮನ್ನಾ ಆಗಬೇಕು ಅಂತ ಹೇಳಿ ದಲಲ್ ವಾಲಾಜಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅಮರಣಾಂತರ ಸತ್ಯಾಗ್ರಹವನ್ನು ಈ ದಿನಕ್ಕೆ 48 ದಿವಸ ಆಗಿದೆ, ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯವು ಕೂಡ, ಸರ್ವೋಚ್ಚ ನ್ಯಾಯಾಲಯ ನೇಮಿಸಿರ್ತಕ್ಕಂಥ ಸಮಿತಿ ಕೂಡ ಇವತ್ತು ಈ ದೇಶದ ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆಯನ್ನ ಖಾತ್ರಿಯ ಕಾನೂನನ್ನ ಮಾಡಲೇಬೇಕು, ಈ ದೇಶದ ರೈತರಿಗೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ನೇಮಿಸಿರ್ತಕ್ಕಂಥ 5 ಜನ ಸಮಿತಿ ಕೂಡ ಹೇಳಿದೆ. ಅದರ ಜೊತೆಗೆ ಸಂಸದೀಯ ಮಂಡಳಿಯ ಸಮಿತಿ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಈ ದೇಶದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿಯನ್ನ ಕೊಡಲೇಬೇಕು, ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು, ಸ್ವಾಮಿನಾಥನ್ ವರದಿ ಆಗಲೇಬೇಕು ಅಂತಕ್ಕಂಥದ್ದನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಸಮಿತಿನೂ ಕೂಡ ವರದಿ ಕೊಟ್ಟಿದೆ. ಆದರೂ ಕೂಡ ಸರ್ವಾಧಿಕಾರಿ ಧೋರಣೆಯನ್ನ ನಡೆಸ್ತಕ್ಕಂಥ ಪ್ರಧಾನ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನ ಮಾಡ್ತಾ ಇದೆ. ರೈತ ಸಮಸ್ಯೆಗಳಿಗೆ ಸ್ಪಂದಿಸದೆ ರೈತ ವಿರೋಧಿ ನೀತಿಯ ಗುಣವನ್ನ ಅನುಸರಿಸ್ತಕ್ಕಂಥದ್ದು ಇದು ಈ ದೇಶದ ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈ ದಿನ ನಾವು 13ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ಗೃಹ ಸಚಿವರು ಮತ್ತೆ ಕೇಂದ್ರ ಕೃಷಿ ಸಚಿವರ ಪ್ರತಿಕೃತಿ ದಹನ ಮಾಡೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರಕ್ಕೆ ಈ ದೇಶದ ರೈತರು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ದೇಶದ ರೈತ ಹೋರಾಟಗಾರರಾಗಿರ್ತಕ್ಕಂಥ ದಲೈಲ್ ವಾಲಾ ಅಂತಕ್ಕಂಥ ಅವ್ರದ್ದು ಜೀವ ಅತ್ಯಮೂಲ್ಯವಾಗಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಹೇಳಿದೆ. ಅವರು ಈ ದೇಶದ ರೈತ ನಾಯಕರು, ಅವರು ಜೀವ ಅತ್ಯಮೂಲ್ಯವಾಗಿದೆ, ಆ ಕೂಡಲೇ ಅದನ್ನ ಸ್ಪಂದಿಸಬೇಕು ಅಂತಕ್ಕಂಥದ್ದನ್ನ ನಿರ್ದೇಶನವನ್ನ ಕೂಡ ಸುಪ್ರೀಂ ಕೋರ್ಟ್ ನೀಡಿದ್ರು ಕೂಡ ಮಾನ್ಯ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಮೋದಿ ಅವರ ನೇತೃತ್ವದ ಸರ್ಕಾರ ರೈತ ವಿರೋಧಿ ನೀತಿಗಳನ್ನ ತಾಳ್ತಾ ಇದೆ. ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ, ರೈತ ಪರವಾಗಿಲ್ಲ. ರೈತ ವಿರೋಧಿಯಾಗಿ ಸರ್ವಾಧಿಕಾರಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಇವರು ಪ್ರಧಾನಮಂತ್ರಿಗಳಾಗಿ ನಡ್ಕೊಳ್ಬೇಕೇ ಹೊರತು ಈ ದೇಶದ, ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ನಡ್ಕೋಬೇಕು. ಈ ದೇಶದ ಬಹುಸಂಖ್ಯಾತ ರೈತರ ಸಮಸ್ಯೆ ಆಗಿರ್ತಕ್ಕಂಥದ್ದು ಬಹುಸಂಖ್ಯಾತರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗಬೇಕು ಅಂತಕ್ಕಂಥದ್ದು ಈ ದೇಶದ ರೈತರ ಹಕ್ಕೊತ್ತಾಯ ಆಗಿದೆ. ಈ ಕೂಡಲೇ ಪ್ರಧಾನಮಂತ್ರಿಗಳು ಈ ಕೂಡಲೇ ನಮ್ಮ ಸಮಸ್ಯೆಯನ್ನು ಈಡೇರಿಸಬೇಕು. ಈಡೇರಿಸದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ರೈತ ದಂಗೆಯನ್ನ ಪ್ರಾರಂಭ ಆಗ್ತದೆ. ರೈತರು ಸುಮ್ಮನೆ ಕೂರ್ಲಿಕ್ಕೆ ನಾವು ಸಿದ್ಧ ಇಲ್ಲ. ರೈತ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ರೈತ ದಂಗೆಯನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಸಕ್ಕೆ ನಾವು ಈ ಕೂಡಲೇ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನಾನು MP Karibasappa Gowda ಅಂತ ಹೇಳಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರು.
ಚಳವಳಿ ನಡೀತಾ ಇದೆ. ಉಪವಾಸ ಸತ್ಯಾಗ್ರಹ 68 ದಿವಸ ಆಯ್ತು. ಸರ್ಕಾರಕ್ಕೆ ಕಿಂಚಿತ್ತಾದರೂ ಜವಾಬ್ದಾರಿ ಇದೆಯಾ ಇವರಿಗೆ? ಸ್ವಲ್ಪ ಮಾನ ಮರ್ಯಾದೆ ಇದೆಯಾ ಇವರಿಗೆ? ಶಾಂತಿಯುತ ಚಳವಳಿ ಮಾಡೋರನ್ನ ಬೇರೆ ಬೇರೆ ತರದ ಹಿಂದಿನ ವರ್ಷ ಚಳವಳಿ ಮಾಡಿದಾಗ ಬಹಳಷ್ಟು
ಕೂಡ ದೆಹಲಿಯ ಬಾರ್ಡರ್ನಲ್ಲಿ ಕರ್ನೂರಿನಲ್ಲಿ ಇದೇ ನರೇಂದ್ರ ಮೋದಿ ಅವರು ಒಂದು ಸಲ ಭೇಟಿ ಕೂಡ ಕೊಡ್ಲಿಲ್ಲ. ಅದೇ ಶಿವಮೊಗ್ಗ ಜಿಲ್ಲೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.